ನಮಸ್ಕಾರ ಬಂಧುಗಳೇ, ನಾನು ಅಪ್ಪ ಸಾಹೇಬ್ ಬುಗಡೆ, ಠಗಿಪಿಡಿ ಜಮಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ, ದಕ್ಷಿಣ ಭಾರತ ಪ್ರಭಾರಿ. ಇವತ್ತಿನ ದಿವಸ ನಿಮಗೆ ವಿಷಯ ತಿಳಿಸೋದೇನಂತಂದರೆ, ಇವತ್ತು ನಮ್ಮ ಸತ್ಯಾಗ್ರಹ ಸೆಪ್ಟೆಂಬರ್ 1ರಿಂದ ಸ್ಟಾರ್ಟ್ ಆಗಿದೆ. ಇಡೀ ದೇಶಾದ್ಯಂತ, ಕರ್ನಾಟಕದಾದ್ಯಂತ ಸೆಪ್ಟೆಂಬರ್ 1ರಿಂದ ಇವತ್ತಿನ ರವಿವಾರ 8ನೇ ದಿನ ಇವತ್ತು 8ನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೀವಿ. ಸತ್ಯಾಗ್ರಹದಲ್ಲಿ ಜನ ಜಾಸ್ತಿ ಭಾಗಿಯಾಗ್ತಾಯಿಲ್ಲ. ಅದೇ ಒಂದು ಪ್ರಾಬ್ಲಮ್ ಆಗಿದೆ ನಮಗೆ. ಲಕ್ಷಾಂತರ ಜನ ಏಜೆಂಟ್ರು ಇದ್ದೀರಾ, ಕೋಟ್ಯಾಂತರ ಜನ ಗ್ರಾಹಕರಿದ್ದೀರಾ ಕರ್ನಾಟಕದಲ್ಲಿ. ಜಿಲ್ಲೆಯಲ್ಲಿ ಸುಮಾರು ಒಂದೊಂದು ಲಕ್ಷ ಗ್ರಾಹಕರಿದ್ದೀರಾ. ಆದರೂ ಕೂಡ ಈ ಸತ್ಯಾಗ್ರಹಕ್ಕೆ ಯಾರೂ ಭಾಗಿಯಾಗ್ತಾಯಿಲ್ಲ. ಬೇಸರದ ವಿಷಯ ಇದು. ನಿಮ್ಮ ಹಣ ನೀವು ತಕ್ಕೋಬೇಕಾದ್ರೆ ನೀವು ಈ ಸತ್ಯಾಗ್ರಹದೊಳಗೆ ಭಾಗಿಯಾಗಲೇಬೇಕು. ನಮಗೆ ಸಾಧ್ಯ ಆದಂತೆ ನಾವು ಎಷ್ಟು ಈ TPJP ಸಂಘಟನೆಯಿಂದ ಇವತ್ತಿನವರೆಗೂ ನಿಮ್ಮ ದಾಖಲೆಗಳನ್ನು ಕೊಡಿಸೋದಾಗಲಿ, ಆದೇಶ ಸರ್ಕಾರದಿಂದ ಆದೇಶ ತರೋದಾಗಲಿ, ನಮ್ಮ ಕೈಲೇ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀವಿ. ಇವಾಗ ನಿಮ್ಮ ಸಹಕಾರ ಇಲ್ಲದೆ ನಾವು ಮುಂದುವರೆಯೋಕ್ಕಾಗಲ್ಲ ಅಂತ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಗ್ರಾಹಕರು ಮತ್ತು ಏಜೆಂಟರು ಬಂದು ಇಲ್ಲಿ ಒಕ್ಕಟ್ಟಾಗಿ ನಮಗೆ ಸಪೋರ್ಟ್ ಕೊಡದೆ ಹೋದರೆ ನಾವೇನೂ ಮಾಡೋಕ್ಕಾಗಲ್ಲ. ಇಲ್ಲಿ ಸತ್ಯಾಗ್ರಹದಲ್ಲಿ ಒಂದು 50 ಜನನೋ 100 ಜನನೋ ಕೂಡ್ತಾರೆ, 50-60 ಜನನೂ ಕೂಡ್ತಾರೆ, 20 ಜನನೂ ಕೂಡ್ತಾರೆ ಒಳಗಡೆ. ಅಂಥ ಟೈಮಲ್ಲಿ ಅಲ್ಲಿ ಸತ್ಯಾಗ್ರಹ ಅನ್ಸಲ್ಲ, ಅದಕ್ಕೆ ಒಂದು ಪ್ರೆಷರ್ ಬೀಳಲ್ಲ. ನೀವು ತಿಂಗಳಾನುಗಟ್ಟಲೆ ಕೂತರು, 6 ತಿಂಗಳು ಕೊಟ್ಟರು ಇದು ಏನೂ ಆಗಂಗಿಲ್ಲ ನಮಗೆ. ಇದು ಏನಾದರೂ ಈ ಸತ್ಯಾಗ್ರಹ ಅಥವಾ ಈ ದುಡ್ಡು ಕೊಡುವಂಥ ವ್ಯವಸ್ಥೆ ಆದಷ್ಟು ಬೇಗ ಆಗಬೇಕು ಅಂತಂದರೆ ನಾವು ಬೀದಿಗಿಳಿಲೇಬೇಕು, ಸತ್ಯಾಗ್ರಹ ಮಾಡಲೇಬೇಕು. ಒಂದು ವಿಚಾರ ನಿಮ್ಗೆ ಅರ್ಥ ಮಾಡ್ಕೊಳ್ರಿ, ಎಲ್ಲರಿಗೂ ಗೊತ್ತದಿಲ್ಲ ಗೊತ್ತಿಲ್ಲ. ಬರ್ಡ್ಸ್ ಆ್ಯಕ್ಟ್ ಕಾನೂನು ಕೇಂದ್ರ ಸರ್ಕಾರ ಜಾರಿ ಮಾಡಿದ ಮೇಲೆ ನಮ್ಮ ರಾಜ್ಯ ಸರ್ಕಾರ ಕೂಡ ಜಾರಿ ಮಾಡಿತ್ತು. ಯಾವಾಗ ಅಂತಂದರೆ 12/11/2021ರಲ್ಲಿ 12 ಖಾತೆಗಳಿಗೆ ಬರ್ಡ್ಸ್ ಆ್ಯಕ್ಟ್ನ ಹಂಚಿದ್ದಾರೆ. ಇಂಥವರೇ ಮಾಡ್ಬೇಕಂತ ಯಾಕೆಂದು ಹಂಚಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಬರ್ತಾರೆ, ಜಿಲ್ಲಾ SP ಅವರು ಬರ್ತಾರೆ, IG ಅವರು ಬರ್ತಾರೆ, ಕೋಆಪ್ರೇಟಿವ್ ಸೊಸೈಟಿ ಬರ್ತಾರೆ, ಎಲ್ಲ ಖಾತೆಗಳಿಗೆ ಹಂಚಿಬಿಟ್ಟಿದ್ದಾರೆ. ಇಂಥವರೇ ಈ ಥರ ವರ್ಕ್ ಮಾಡ್ಬೇಕಂತೇಳಿ. ಆದರೆ ಯಾವುದೂ ಸರ್ಕಾರ ಇಲ್ಲಿ ನಮ್ಮಲ್ಲಿ ಜವಾಬ್ದಾರಿ ತಗೋತಾ ಇಲ್ಲ ಕರ್ನಾಟಕದಲ್ಲಿ. ಅದರಿಂದ ದಾಖಲೆಗಳು ತೊಗೊಳ್ಳೋ ಸಲುವಾಗಿ ಆರ್ಡರ್ ಪಾಸ್ ಮಾಡಿ ನಿಮ್ಮ ಜೊತೆ ಕೈ ಜೋಡಿಸಿ ಎಲ್ಲರ ದಾಖಲೆಗಳನ್ನ ಸಬ್ಮಿಟ್ ಮಾಡುವ ಹಾಗೆ ಮಾಡಿದ್ವಿ. ಆದರೆ ಇವತ್ತಿನ ದಿವಸ ದುಡ್ಡು ಕೊಡಲೇಬೇಕು, 180 ದಿವಸ ಆದರೂ ನೀವು ಯಾಕೆ ಕೊಡ್ತಾ ಇಲ್ಲ ಅಂತೇಳಿ ನಾವು ಸರ್ಕಾರದ ವಿರುದ್ಧ ನಿಂತಿದ್ವಿ. ಅದಕ್ಕೆ ನಮ್ಮ ಜನನೇ ನಮಗೆ ಸಹಕಾರ ಕೊಡ್ತಾ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ? ನಮ್ಮ ಜನ ಎಲ್ಲ ಏಜೆಂಟ್ರು ಮನೆಯಲ್ಲಿ ಕೂತ್ಕೊಂಡು ಅಲ್ಲೇ ನಮಸ್ಕಾರ ಮಾಡೋದು, ಅಲ್ಲೇ ಗ್ರೂಪ್ ನೋಡೋದು, ಅಲ್ಲಿದ್ದಲ್ಲೇ ಸಮಾಧಾನ ಇರೋದು, ಈ ಥರ ಮಾಡ್ತಾಯಿದ್ದಾರೆ. ಅಂದರೆ ನಿಮ್ಮ ಭಾವನೆ ಏನು? ದುಡ್ಡು ಬರಲ್ಲ ಅಂತ ಐತೋ ಅಥವಾ ಯಾರೋ ಮಾಡ್ತಾರೆ ನಮ್ಗೆ ಬರುತ್ತೆ ಅಂತೇಳಿ ಐತೋ, ಅದು ನನಗೆ ಗೊತ್ತಿಲ್ಲ. ಆದರೆ ಇವತ್ತಿನ ದಿವಸ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತೀನಿ, ನಮಗೂ ಈ ಹೋರಾಟ ಮಾಡಿ ಮಾಡಿ ಸಾಕಾಗಿದೆ. ಯಾಕಂತಂದರೆ ನನಗೆ ಆದ ಪ್ರತಿಯೊಂದು ಜಿಲ್ಲೆ ತಿರುಗೋದ್ರಿಂದ ಸರಿಯಾದ ನಿದ್ದೆ ಇಲ್ಲ, ಸರಿಯಾದ ಊಟ ಇಲ್ಲ. ಅದರಿಂದ ನಮಗೆ ಆರೋಗ್ಯ ತೊಂದರೆ ಆಗ್ತಾಯಿದೆ ನನಗೂ ಕೂಡ.
ಅಷ್ಟಾಗಿಯೂ ಜನನೂ ಸರಿಯಾಗಿ ಕರೆಕ್ಟಾಗಿ ಬರ್ತಾಯಿಲ್ಲ, ಜನನೂ ಬಂದು ನಿಲ್ತಾ ಇಲ್ಲ. ಮಾಡುವಂಥ ಅದೇ 20 ಜನನೂ 50 ಜನ ಕೂಡ್ತಾರಂತಂದರೆ ಅವ್ರಿಗೆ ಸರಿಯಾದ ವ್ಯವಸ್ಥೆ ಬೇರೆಯವರು ಕೂಡ ಮಾಡ್ತಾಯಿಲ್ಲ. ಇಲ್ಲಿ ಬೇಸರ ಸಂಗತಿ ಇದೆ. ಅದರಲ್ಲಿ ಕೆಲವು ಜಿಲ್ಲೆಗಳು ಮಾಡ್ತಾ ಇದ್ದಾರೆ, ಕೆಲವರು ಮಾಡ್ತಾ ಇಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಮತ್ತು ಧಾರವಾಡ ಯಾರು ಯಾವುದೋ ಒಂದು ಡಿಸಿಷನ್ ತೊಗೊಂಡು ನಿಂದಿರ್ತಾ ಇಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ಆ ಕಡೆ ಬೆಂಗಳೂರು ಸೈಡ್ ಅಂತೂ ಬೆಂಗಳೂರು ರೂರಲ್ಲು, ಬೆಂಗಳೂರು, ಆಮೇಲೆ ಚಿಕ್ಕಬಳ್ಳಾಪುರ, ಮಂಡ್ಯ, ಹಾಸನ, ಯಾವ ಜಿಲ್ಲೆಗಳು ಸತ್ಯಾಗ್ರಹ ಮಾಡ್ತಾಯಿಲ್ಲ. ಈ ಥರ ಆದರೆ ಜನರಿಗೆ ದುಡ್ಡು ಬರೋದು ಕಷ್ಟನೇ ಇದೆ. ಬಡ್ಸ್ ಆ್ಯಕ್ಟ್ ಕಾನೂನಲ್ಲಿ 180 ದಿವಸದಲ್ಲಿ ಬರಬೇಕಂತೇಳಿ ಏನು ಕಾನೂನು ಅದೇ ಕಾನೂನು ಪಟ್ಟು ಹಿಡಿದು ನಾವು ಕೂತಿದ್ದೀವಿ ಬರಬೇಕಂತೇಳಿ. ಈಗಾಗಲೇ ಅದ್ರ ತಕ್ಕಂತೆ ಗದಗದಲ್ಲಿ ಒಂದು ಘಟನೆ ಆಗಿದೆ. ಗದಗದಲ್ಲಿ ಸತ್ಯಾಗ್ರಹ ಮಾಡುವ ಸ್ಥಳದಲ್ಲಿ ನಮ್ಮ ಕಾನೂನು ಸಚಿವರು ಎಚ್.ಕೆ. ಪಾಟೀಲರು ಬಂದು ವಿಸಿಟ್ ಕೊಟ್ಟಾಗ ಅವರಿಗೆ ಇದ್ರ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷರು ಹೇಮಂತಗೌಡ ಮಾಲಿ ಪಾಟೀಲ್ ಅವರು, ಗದಗ ಜಿಲ್ಲಾಧ್ಯಕ್ಷರು, ಅದ್ರ ಬಗ್ಗೆ ಅವರಿಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಮನವಿ ಪತ್ರ ಕೊಟ್ಟಿದ್ದಾರೆ. ಆಯಿತು, ಇದು ಕಾನೂನು ಸಚಿವರು ಅವರು ಇರೋದ್ರಿಂದ ಬಡ್ಸ್ ಆ್ಯಕ್ಟ್ ಕಾನೂನು ನನ್ನ ಇದರಲ್ಲಿ ಬರ್ತದೆ, ನಾನು ಇದನ್ನು ಜಾರಿ ಮಾಡ್ತೀನಿ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದಾರೆ. ಆಮೇಲೆ ಕಂದಾಯ ಸಚಿವರಿಗೆ ಬೈರೇಗೌಡರಿಗೆ ನಾನು ಹೇಳ್ತೀನಿ, ಮಾತಾಡ್ತೀನಿ, ಇದ್ರ ಬಗ್ಗೆ ಮಾತಾಡಿಸಿ ಮುಂದಿನ ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಬಿಜಾಪುರದಲ್ಲಿ ಕೂಡ ಈ ನಮ್ಮ ಜಿಲ್ಲಾಧ್ಯಕ್ಷರು, ಬಿಜಾಪುರ ಜಿಲ್ಲಾಧ್ಯಕ್ಷರು ಶಿವಶರಣ ಶಿನ್ನೂರವ್ರ ಕಡೆಯಿಂದ ಏನು ಎಷ್ಟು ನಮ್ಮಲ್ಲಿ ಜಿಲ್ಲೆಯಲ್ಲಿ ಕಂಪ್ನಿಗಳು ಫ್ರಾಡ್ ಆಗಿದ್ದಾವೆ ಆ ಲಿಸ್ಟ್ ಕೊಡ್ರಿ ಅಂತೇಳಿ ಮಾನ್ಯ SP ಸಾಹೇಬರು ಈಗಾಗಲೇ ಕಂಪ್ನಿಗಳ ಹೆಸರು ಕೂಡ ನಿನ್ನೆ ತೊಗೊಂಡಿದ್ದಾರೆ. ಈ ಥರ ಎಲ್ಲ ಬೆಳವಣಿಗೆ ನಡೀತಾ ಇದ್ದಾವೆ. ನಿಮ್ಗೆ ಇನ್ನೂ ಭರವಸೆ ಬರ್ತಿಲ್ಲ, ಇದ್ರ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಂತಂದರೆ, ದುಡ್ಡು ಬರುತ್ತೆ ಇಲ್ಲ ಒಂದು ಭರವಸೆ ಇಲ್ಲ ಅಂತಂದರೆ ನಾವೇನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಒಂದಂತ ಅರ್ಥ ಮಾಡ್ಕೊಳ್ರಿ, ನಮಗಿದು ಕೊನೆತನ. ನಿಮಗೆ ನೀವು ಎಷ್ಟೇ ಮನ್ಯಾಗ ಕೂತ್ರು ಸಹಿತ ನಿಮ್ಮ ದುಡ್ಡು ತೆಗಿಸೇ ಕೊಡ್ತೇವೆ ಅಂತೇಳಿ ಹೋರಾಟ ಮಾಡೋಕೆ ನಮ್ಮ ಕೈಲೂ ಆಗಲ್ಲ. ಈಗೇನು ನಡೆದಿದೆ ಸೆಪ್ಟೆಂಬರ್ ತಿಂಗಳು 17ನೇ ತಾರೀಕಿಂತನ ನಾವೊಂದು ಗಡುವು ಹಾಕ್ಕೊಂಡಿದ್ದೀವಿ. 17ನೇ ತಾರೀಕಿಂತನ ನಾವು ಎಷ್ಟು ಜನ ಈಗ ಹೋರಾಟ ಮಾಡ್ತಾಯಿದ್ದೀವಿ, ಇಷ್ಟು ಜನ ಹೋರಾಟ ಮಾಡ್ತೀವಿ. ನಮಗೆ ಸಾಧ್ಯ ಆಗದೆ ಹೋದ ಪರಿಸ್ಥಿತಿಯಲ್ಲಿ, ಜನ ಸಹಕಾರ ಕೊಡದೇ ಹೋದ ಪರಿಸ್ಥಿತಿಯಲ್ಲಿ 17ನೇ ತಾರೀಕಿಗೆ ನಾವು ಇದನ್ನು ಮುಕ್ತಾಯ ಮಾಡ್ತೀವಿ. ಇಲ್ಲ ನೀವೆಲ್ಲರೂ ಸಹಕಾರ ಕೊಟ್ರೆ ಅಂತಂದರೆ, ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಅಂತಂದರೆ ಅದೇ 17 ಅಥವಾ 18ನೇ ತಾರೀಕಿನ ದಿವಸ ಕರ್ನಾಟಕ ಸರ್ಕಾರದಿಂದ ಆದೇಶ ತೊಗೊಂಡೇ ಪಡಿತೀವಿ ನಾವು. ಆ ಧೈರ್ಯ ನಮ್ಮಲ್ಲಿದೆ. ಆದರೆ ಜನ ಸಹಕಾರ ಕೊಟ್ಟರೆ ಮಾತ್ರ ಸಾಧ್ಯ ಇದೆ. ಯಾವ ರೀತಿ ಸಹಕಾರ ಅಂತಂದರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಮುಂದೆ ನೀವು ಕನಿಷ್ಠ ಪಕ್ಷ ಅಂದರೆ 500 ಜನ ಕೂಡಲೇಬೇಕು, ಇಲ್ಲಾಂದ್ರೆ 1000 ಜನ ಕೂಡಲೇಬೇಕು. ಇದು ನೀವು ಮಾಡ್ತಿರೋ ಒಂದು ಪ್ರತಿಭಟನೆಗೆ ಒಂದು ಸಕ್ಸಸ್ ಆಗ್ಲಿಕ್ಕೆ ದಾರಿ. ಇಲ್ಲ ಅಂತಂದರೆ ನೀವು ಸಕ್ಸಸ್ ಆಗಲ್ಲ, ನಮ್ಮನ್ನು ಕೂಡ ಸಕ್ಸಸ್ ಮಾಡೋಕ್ಕೆ ಬಿಡಲ್ಲ, ಎಲ್ಲ ಕೂಡಿ ಫೇಲ್ ಆಗ್ತದೆ. ಇದು ಅಂತೂ ನೀವು ಸ್ಪಷ್ಟವಾಗಿ ತಿಳ್ಕೊಳ್ರಿ. ಈ ವಿಡಿಯೋನ ಎಲ್ಲ ಕಡೆ ಹರಿಬಿಡ್ರಿ, ಎಲ್ಲ ಜಿಲ್ಲೆಯಲ್ಲಿ ಹರಿಬಿಡ್ರಿ, ಎಲ್ಲ ಗ್ರಾಹಕರಿಗೆ ಸಹಿತ ಮುಟ್ಟಿಸ್ರಿ. ಎಲ್ಲರೂ ಕೂಡ ಜೋಶಿಯಿಂದ ಬಂದು ನಾವು ಸತ್ಯಾಗ್ರಹ ಮಾಡಬೇಕು, ಇಲ್ಲ ಅಂತಂದರೆ ಇದು ಕೈ ಬಿಡಬೇಕು. ಜರ್ ನಾವು ಕೈ ಬಿಟ್ಟಿವಿ ಅಂತಂದರೆ ಇದು ನೆಕ್ಸ್ಟ್ ಪರಿಸ್ಥಿತಿ ಏಜೆಂಟ್ರ ಕುತ್ತಿಗೆ ಯಾವ ಥರ ಬರ್ತಂತ ಮೊದಲು ಅರ್ಥ ಮಾಡ್ಕೊಳ್ರಿ.
ಗ್ರಾಹಕರು ಬಂದು ಯಾವುದೂ ಆಗಲಿಲ್ಲ ಅಂತಂದರೆ ನಿಮ್ಮ ಮನೆ ಮುಂದೆ ಕೊಂಡಿರ್ತಾರೆ, ನಿಮ್ಮ ಕೈಲಿಂದ ವಸೂಲು ಮಾಡ್ತಾರೆ, ಇದು ಅಂತ ಗ್ಯಾರಂಟಿ. ಎಲ್ಲ ಏಜೆಂಟರು ಇದನ್ನು ಎಚ್ಚೆತ್ತುಕೊಂಡು ನೀವು ಮುಂದೆ ಬರಲೇಬೇಕು. ಗ್ರಾಹಕರು ಸಹಿತ ಕರ್ಕೊಂಡು ಬಂದು ಸತ್ಯಾಗ್ರಹದೊಳಗೆ ಭಾಗಿಯಾಗಬೇಕು. ಇಲ್ಲ ಅಂತಂದರೆ ಪರಿಸ್ಥಿತಿ ಅನಿವಾರ್ಯ ಬಂದುಬಿಡ್ತದೆ. ಯಾಕಂತಂದರೆ ಸಹಕಾರ ಸಿಗಲಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಒಂದು ಪರ್ಮಿಷನ್ ತೊಗೊಳ್ಳೋ ಸಲುವಾಗಿ ನೀವು ಈಗಾಗಲೇ ಏನು ಲೆಟ್ರ್ ಕೊಟ್ಟಿರ್ತೀರಿ DC ಆಫೀಸಲ್ಲಿ ಮತ್ತು SP ಅವರಿಗೆ, DSP ಅವರಿಗೆ, ತಹಸೀಲ್ದಾರ್ ಅವರಿಗೆ ಏನು ಲೆಟ್ರ್ ಕೊಟ್ಟಿರ್ತೀರಿ, ಆ ಸೂಚನೆ ಮೇರೆಗೆ ಅವರು ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ಅವ್ರ ಕಡೆ ಬಿಟ್ಟದ್ದು. ನೀವು ಸೂಚನೆ ಕೊಟ್ಟಾಗ ಆ ಸೂಚನೆ ಮುಖಾಂತರ ನೀವು ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಅದೇ ಡೇಟಿಗೆ ಹೋಗಿ ನೀವು ಸತ್ಯಾಗ್ರಹ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಒಳಗೆ ಹೋಗಿದ್ದಾರೆ, ಅರೆಸ್ಟ್ ಮಾಡ್ತಾರೆ ಅಂತೇಳಿ ಹೆದರಿ ಕೂಡುವಂಗಿದ್ರೆ ನಿಮ್ಮ ಜೀವನನೇ ಇಡೀ ನಾಶ ಆಗಿ ಹೋಗುತ್ತೆ. ಇದಂತೂ ಗ್ಯಾರಂಟಿ. ಇಲ್ಲಿ ಅಂಜೋದ್ರಿಂದ ಕೆಲಸ ಆಗಲ್ಲ. ಅಂಜದೆ ಹೋದರೆ ಸರ್ಕಾರ ನಾವು ಅದು ನಮ್ಮ ಕಾನೂನು ನಮ್ಮ ಹಕ್ಕು, ಆ ದುಡ್ಡು ನಮ್ಮ ಹಕ್ಕಿದೆ, ಆ ದುಡ್ಡಿನ ಮೇಲೆ ನಮ್ಮ ಹಕ್ಕಿದೆ, ನಮ್ಮ ದುಡ್ಡು ನಮ್ಗೆ ಕೊಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಜೀವ ಹೋದರೂ ಪರವಾಗಿಲ್ಲ ಅಂತ ನೀವು ನಿಂತ್ರೆ ಮಾತ್ರ ಸಾಧ್ಯ ಇದೆ ಇದು. ಇಲ್ಲಿ ನಿಮ್ಮನ್ನ ಯಾರೂ ಅರೆಸ್ಟ್ ಮಾಡೋಕ್ಕಾಗಲ್ಲ, ಒಳಗೆ ಹಾಕೋಕ್ಕಾಗಲ್ಲ ಅಂಥ ಕಾನೂನು ನಮ್ಮಲ್ಲಿಲ್ಲ. ನೀವು ಮುಂದೆ ಬಂದು ನಿಮ್ಮ ಹಕ್ಕನ್ನು ನೀವು ಕೇಳ್ತಾ ಇದ್ರಿ, ಆ ಕೇಳೋಕ್ಕೆ ನೀವು ರೆಡಿ ಆಗಬೇಕು. ರೆಡಿ ಆಗಲಿಲ್ಲ ಅಂತಂದರೆ ನನ್ನ ಕೊನೆ ಟಾರ್ಗೆಟು ಸೆಪ್ಟೆಂಬರ್ 17ಕ್ಕೆ ನಾವು ವಾಪಸ್ ತೊಗೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ನನ್ನ ಕೈಲೇನು ಆಗ್ತಾಯಿಲ್ಲ. ದಯವಿಟ್ಟು ನೀವು ಎಲ್ಲರೂ ಕೂಡಿ ಸಹಕಾರ ಮಾಡಿ ಮುಂದೆ ನಿಂತರೆ ಮಾತ್ರ ಇವೆಲ್ಲ ಕೆಲಸ ಆಗುತ್ತೆ. ಎಲ್ಲ ಜಿಲ್ಲೆಯವ್ರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಎಲ್ಲರೂ ಮುಂದೆ ಬರಬೇಕು. ಇಷ್ಟು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. ನನ್ನ ಹೆಸರು ಅಪ್ಪಾಸಾಹೇಬ್ ಬುಗಡೆ, ವಿಜಯಪುರ ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ.